Hi friends, welcome to my channel. ಇವತ್ತು ಒಂದು ಸಬ್ಬಕ್ಕಿ ಕುರ್ಕುರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಫಸ್ಟಿಗೆ ಸಬ್ಬಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬೇಕು. ಯಾವುದೇ ಆದರೂ ಅಷ್ಟೇ ನೀಟಾಗಿ ತೊಳೆದು ನೀಟಾಗಿ ಇಟ್ಕೋಬೇಕಾಗುತ್ತೆ. ಅಡುಗೆದೆಲ್ಲ ಪದಾರ್ಥಗಳಂದಮೇಲೆ ಇದನ್ನು ನೆನೆಸಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಅಕ್ಕಿ ಹಿಟ್ಟು, ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ಮೂರು ಆಲೂಗೆಡ್ಡೆನ. ಆಮೇಲೆ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ ಸ್ವಲ್ಪ, ಈರುಳ್ಳಿ, ಇದು ಸಾಬು ಸಾಬುದಾನ ಅಂದರೆ ಸಬ್ಬಕ್ಕಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಈರುಳ್ಳಿ. ಇದಕ್ಕೆ ಸ್ವಲ್ಪ ರವೆ ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಏನು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೀವಲ್ಲ ಹಾಕ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಾಗೇನೆ ಈರುಳ್ಳಿ, ಕ್ಯಾರೆಟು ಈಗ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಸಾಬುದಾನನ ನೀರೆಲ್ಲ ಸೋಸ್ಕೋಬೇಕು, ನೀರು ನೀರು ಹಾಕೋಬಾರ್ದು, ತೆಳ್ಳೆ ಆಗಿಬಿಡುತ್ತೆ. ನೀರೆಲ್ಲ ಸೋಸ್ಬಿಟ್ಟಿದ್ದೆ ಹಾಕೋಬೇಕು, ಇಲ್ಲಾಂದರೆ ತೆಳ್ಳೆ ಆಗಿಬಿಡುತ್ತೆ. ಅವಾಗ ತಿರ್ಗಾ ಮತ್ತೆ ರವೆ ಹಾಕೋಬೇಕಾಗುತ್ತೆ, ಹಂಗೇನು ತೆಳ್ಳೆ ಆಗಿಬಿಟ್ರೆ. ಹಾಗಾಗಿ ಆ ಸಾಬುದಾನ ನೆನೆಸಿರ್ತೀವಲ್ಲ ಅದನ್ನ ನೀರೆಲ್ಲ ಸೋಸ್ಬಿಟ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಗಟ್ಟಿ ಆಗಬೇಕು, ಚಪಾತಿ ಹಿಟ್ಟು ಥರ ಸ್ವಲ್ಪ ಗಟ್ಟಿ ಬರಬೇಕು. ರವೆನ ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆ ಸಾಬುದಾನ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ನೀರು ಸೋಸ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂದರೆ ತೆಳ್ಳೆ ಆಗಿಬಿಡುತ್ತೆ. ಹಂಗಾಗಿ ನೀರೆಲ್ಲ ಚೆನ್ನಾಗಿ ಸೋಸ್ಬಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಾಗೆ ನೆನೆಯಕ್ಕೆ ಬಿಟ್ಬಿಡಬೇಕು. ಆ ರವೆ ಎಲ್ಲ ಚೆನ್ನಾಗಿ ಸ್ವಲ್ಪ ಇದಾಗುತ್ತೆ, ಅರಳುತ್ತೆ, ಅದು ಗಟ್ಟಿ ಆಗುತ್ತೆ. ಒಂದೆರಡು ನಿಮಿಷ ಹಾಗೆ ಇಟ್ಟರೆ ಒಂದು ಐದು ನಿಮಿಷ ಚೆನ್ನಾಗಿ ನೆಂದು ಇದಾಗುತ್ತೆ. ಆಮೇಲೆ ಎಣ್ಣೆಯಲ್ಲಿ ಕರಿಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತೆ, ತೆಳ್ಳೆ ತೆಳ್ಳೆ ಆಗುತ್ತೆ. ಇಲ್ಲಾಂದರೆ ರವೆ ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ನೆನೆಯಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ನೆಂದಾಗ ರವೆ ಎಲ್ಲ ಮಿಕ್ಸಾಗಿ ಗಟ್ಟಿಯಾಗುತ್ತೆ. ಆಮೇಲೆ ಹಾಗೆ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಬಿಟ್ಟು ಈ ಥರ ರೌಂಡ್ ರೌಂಡಾಗಿ ಕುರ್ಕುರೆ ಥರ ಮಾಡ್ಕೋಬೇಕು. ಕಡ್ಡಿ ಥರ ಕುರ್ಕುರೆ ಥರ ಮಾಡಿಕೊಂಡು ಎಷ್ಟು ಇದಾಗುತ್ತೆ ಅಷ್ಟಾಗಿ ಮಾಡ್ಕೋಬೇಕು. ಜಾಸ್ತಿ ತೆಳ್ಳೆ ಮಾಡೋಕ್ಕೋದ್ರೂ ಮುರಿದೋಗುತ್ತೆ. ಹಾಗಾಗಿ ನೋಡಿಕೊಂಡು ಒಂದು ಲೆವೆಲ್ಗೆ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾದಮೇಲೆ ಎಣ್ಣೆ ಇಟ್ಬಿಟ್ಟು ಎಣ್ಣೆಯಲ್ಲಿ ಕರಿಬೇಕು ಇದು. ಆಮೇಲೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಸಣ್ಣ ಉರಿ ಮಾಡ್ಕೊಳ್ಳಿ. ಆಮೇಲೆ ಜಾಸ್ತಿ ಹಾಕ್ಬಿಟ್ಟಿದ್ದೆ ಆ ಕಡೆ ಈ ಕಡೆ ತಿರ್ಗ್ಸೋಕೆ ಹೋಗ್ಬಾರ್ದು, ಅದು ಚೆನ್ನಾಗಿ ಬೇಯಬೇಕು. ಏನಾಗುತ್ತೆ, ಇದು ಸಾಬುದಾನ ಸಬ್ಬಕ್ಕಿ ಹಾಕಿರ್ತೀವಲ್ಲ, ಬಿಟ್ಕೊಂಡ್ಬಿಡುತ್ತೆ. ನೀವೇನೋ ಸೌಟು ಹಾಕೊಂಡು ಹಾಕೊಂಡು ಜಾಸ್ತಿ ತಿರುಗಿಸ್ಬಿಟ್ರೆ ಸ್ವಲ್ಪ ಅದು ಫ್ರೈ ಆಗೋಕ್ಕೆ ಬಿಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ತೆಗಿಬೇಕಾಗುತ್ತೆ. ಹಾಗೆ ಅದು ಉಲ್ಟಾ ತಿರುಗಿಸಿ ತಿರುಗಿಸಿ ಫ್ರೈ ಮಾಡಿಬಿಟ್ಟು ತೆಗಿಬೇಕಾಗುತ್ತೆ. ಇಲ್ಲ ಅಂದರೆ ಅಂಟ್ಕೊಂಬಿಡುತ್ತೆ, ಮುರಿದೋಗುತ್ತೆ. ನೋಡಿ, ಈ ಥರ ಆಗಬೇಕು ಸಣ್ಣ ಉರಿಲಿ. ಅದಕ್ಕೆ ನಾವು ಚಾಟ್ ಮಸಾಲ ಹಾಕ್ಕೊಂಡಿದ್ದೀವಿ. ಈ ಥರ ಚಾಟ್ ಮಸಾಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಚಾಟ್ ಮಸಾಲ ಚಟ್ನಿ ಚಟ್ನಿ ಇದ್ದರೂ ತಿನ್ಬೋದು, ಇಲ್ಲಾಂದರೆ ಈ ಚಾಟ್ ಮಸಾಲ ಹಾಕ್ಕೊಂಬಿಟ್ರೆ ತಿಂದರೆ ಕುರ್ಕುರೆ ಥರನೇ ಇರುತ್ತೆ. ನೀವು ಕುರ್ಕುರೆ ತಿಂತೀರಲ್ಲ ಹಾಗೆ ಕ್ರಿಸ್ಪಿಯಾಗಿ, ಒಳಗೆ ಮೆತ್ತಗೆ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ, ಒಳಗಡೆ ಮೆತ್ತಗಿದೆ, ಮೇಲೆ ಕ್ರಿಸ್ಪಿಯಾಗಿದೆ. ಅಂದರೆ ನೀವು ಅದು ನೋಡಿದ್ರೆ ಗೊತ್ತಾಗಲ್ಲ, ತಿನ್ನುವಾಗ ಗೊತ್ತಾಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.